ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಯಾವ ಪ್ರಾಣಿಗಳಿಗೆ ಆಹಾರವನ್ನು ನೀಡಿದರೆ ನಮಗೆ ಯಾವ ರೀತಿಯ ಶುಭ ಫಲಗಳು ಸಿಗತ್ತೆ ಅನ್ನೋದನ್ನು ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಮಲ್ನಾಡ್ ಹೋಮ್ ಬ್ಲಾಗ್ಸ್ನ ವಿಸಿಟ್ ಮಾಡಿ ಸಪೋರ್ಟ್ ಮಾಡಿ. ಮೊದಲನೇದಾಗಿ ಹಸುವಿಗೆ ಆಹಾರ ನೀಡೋದು. ಇದರಿಂದ ಸಂಪತ್ತು, ಸಮೃದ್ಧಿ ಮತ್ತು ಸಂತೋಷ ದೊರೆಯುತ್ತದೆ. ಹಿಂದೂ ಧರ್ಮವು ಹಸುವಿಗೆ ತನ್ನದೇ ಆದಂತಹ ಒಂದು ಮಹತ್ವದ ಸ್ಥಾನವನ್ನು ನೀಡುತ್ತದೆ. ಮುಕ್ಕೋಟಿ ದೇವಾನುದೇವತೆಗಳು ಹಸುವಿನಲ್ಲಿ ಇದೆ ಅಂತ ಹೇಳಿ ನಂಬ್ತಾರೆ. ಹಾಗೆಯೇ ಅದಕ್ಕೆ ಒಂದು ಆಹಾರವನ್ನು ನೀಡುವ ಮೂಲಕ ತಮ್ಮ ಪಾಪಕರ್ಮಗಳನ್ನು ಕಡಿಮೆ ಮಾಡಿಕೊಂಡು ಶುಭ ಫಲಗಳನ್ನು ಪಡ್ಕೋಬಹುದು ಅನ್ನೋದು ಸಹ ಉಲ್ಲೇಖವಿದೆ. ಅಷ್ಟೇ ಅಲ್ಲದೆ ಬೆಳಗ್ಗೆ ಎದ್ದ ತಕ್ಷಣ ಗೋಮಾತೆಯ ಮುಖವನ್ನು ನೋಡಿ ನಮಸ್ಕರಿಸುವುದರಿಂದ ಒಂದು ಉತ್ತಮವಾದಂತಹ ಏಳಿಗೆ ಆಗತ್ತೆ, ಅವತ್ತಿನ ದಿನ ಉತ್ತಮವಾಗಿರುತ್ತೆ. ಎರಡನೇದಾಗಿ ನಾಯಿಗೆ ಆಹಾರ ನೀಡುವುದರಿಂದ ಜೀವನದಲ್ಲಿ ಸುರಕ್ಷತೆ ಮತ್ತು ಭದ್ರತೆ. ಬೀದಿ ಬದಿಗಳಲ್ಲಿ ನೂರಾರು ನಾಯಿಗಳು ಮಾಲೀಕರಿಲ್ಲದೆ ಆಹಾರಕ್ಕಾಗಿ ತುಂಬಾ ಪರದಾಡ್ತಾ ಇರ್ತವೆ. ಅಂಥ ಸಮಯದಲ್ಲಿ ಅಂತಹ ನಾಯಿಗಳಿಗೆ ಒಂದು ಆಹಾರ ನೀಡೋದ್ರಿಂದ ನಮಗೆ ಭದ್ರತೆ ಹಾಗೆ ಸುರಕ್ಷತೆ ಅನ್ನುವಂತಹ ಒಂದು ಫಲ ನಮಗೆ ಸಿಗತ್ತೆ. ನಾಯಿ ಅಂದ್ರೇ ಪ್ರಾಮಾಣಿಕತೆ, ನಿಯತ್ತು. ಹಾಗಿದ್ದಾಗ ಅವುಗಳನ್ನು ಸಾಕಿದರೆ ನಮಗೆ ರಕ್ಷಣೆಯನ್ನು ಅವು ಸದಾಕಾಲ ನೀಡುತ್ತೆ. ಎಂಥ ಸಂದರ್ಭದಲ್ಲಾದರೂ ಸಹ ಅವು ನಮ್ಮ ಜೊತೆಗಿರುತ್ತೆ. ಯಾರೇ ನಮ್ಮನ್ನು ಬಿಟ್ಟು ಹೋದರೂ ಸಹ ನಾವು ಹಾಕಿರುವಂತಹ ಒಂದು ತುತ್ತು ಅನ್ನಕ್ಕೆ ಅದು ಬೆಲೆ ಕೊಟ್ಟು ಖಂಡಿತ ಅದು ನಮ್ಮ ಜೊತೆ ಇರುತ್ತೆ. ಹಾಗಾಗಿ ಅದಕ್ಕೆ ನೀಡೋದ್ರಿಂದ ನಮಗೆ ಶುಭ ಫಲ ಸಿಗತ್ತೆ. ಮೂರನೇದಾಗಿ ಆಮೆಗೆ ಆಹಾರ ನೀಡುವುದು ಸಂಪತ್ತಿನ ಹೆಚ್ಚಳ ಅಂತ ಹೇಳ್ತಾರೆ. ಆಮೆಗಳನ್ನು ಸಾಕುವುದು, ಅವಕ್ಕೆ ಆಹಾರ ನೀಡೋದು ಅಥವಾ ಅವುಗಳಿಗೆ ರಕ್ಷಣೆ ನೀಡುವುದರಿಂದ ನಮ್ಮ ಸಂಪತ್ತು ಏನಿದೆ ಅದು ಹೆಚ್ಚಳ ಆಗತ್ತೆ, ಹಣಕಾಸಿನ ತೊಂದರೆಗಳು ದೂರ ಆಗ್ತವೆ. ಸಾಮಾನ್ಯವಾಗಿ ಆಮೆಯನ್ನು ಮನೆಯಲ್ಲಿ ತಂದು ಸಾಕಲಿಕ್ಕೆ ಆಗೋದಿಲ್ಲ. ಹಾಗಿದ್ದಾಗ ಅಂಗಡಿಗಳಲ್ಲಿ ಅಥವಾ ನಾವು ವಾಣಿಜ್ಯ ವ್ಯವಹಾರಗಳನ್ನು ಮಾಡುವಂತಹ ಸ್ಥಳಗಳಲ್ಲಿ, ಮನೆಗಳಲ್ಲಿ ಒಂದು ಹಿತ್ತಾಳೆ ತಟ್ಟೆಯಲ್ಲಿ ಗಾಜಿನ ಆಮೆಯನ್ನು ಹಾಕಿಬಿಟ್ಟು ಅದರೊಳಗೆ ನೀರನ್ನು ಹಾಕಿ ಇಡುವುದು ಶುಭ ಫಲ ಅಂತ ಹೇಳ್ತಾರೆ. ಅದು ಹಿಂದಿನಿಂದಲೂ ಬಂದಿರುವಂತಹ ಒಂದು ಅಭ್ಯಾಸ. ಆರ್ಥಿಕವಾಗಿ ಮುಂದುವರೆದಂತಹ ಮಾರ್ವಾಡಿಗಳ ಅಂಗಡಿಗಳಲ್ಲಿ ನೀವು ನೋಡೋದಾದರೆ ಈ ಪದ್ಧತಿಯನ್ನು ಅವರು ಆಚರಿಸುವಂತ ಬಂದಿದ್ದಾರೆ. ಸಾಮಾನ್ಯವಾಗಿ ಹೇಳಬೇಕು ಅಂತ ಅಂದರೆ ಆಮೆ ಅಂದರೆ ಆರ್ಥಿಕವಾಗಿ ಮುನ್ನಡೆಯಾಗುವಂಥದ್ದು, ಅಂದರೆ ಸಂಪತ್ತು, ದುಡ್ಡು, ಹಣಕಾಸು ಅಂತ ಹೇಳ್ತಾರೆ. ಹೀಗಿದ್ದಾಗ ಅವುಗಳ ಉಂಗುರ, ಸರಗಳು ಈಗಿನ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಪಡೆದಿದೆ. ನಾಲ್ಕನೇದಾಗಿ ಕಾಗೆಗಳಿಗೆ ಆಹಾರ ನೀಡುವುದು ಪೂರ್ವಜರ ಶಾಪದಿಂದ ಮುಕ್ತಿ ಸಿಗತ್ತೆ. ಪಿತೃಪಕ್ಷದ ಸಮಯದಲ್ಲಿ, ಪಿಂಡ ಪ್ರದಾನದ ಸಮಯದಲ್ಲಿ ಕಾಗೆಗಳಿಗೆ ಒಂದು ಉತ್ತಮವಾದಂತಹ ಸ್ಥಾನವನ್ನೇ ನೀಡುತ್ತೆ. ಅಂತಹ ಸಮಯದಲ್ಲಿ ನಾನಾ ಥರದ ಅಡುಗೆಗಳನ್ನು ಮಾಡಿ ಕಾಗೆಗಳನ್ನು ಕರೆದು ಅವಕ್ಕೆ ಎಡೆ ನೀಡುವಂಥ ಸಂಪ್ರದಾಯ ಹಿಂದೂ ಧರ್ಮದಲ್ಲಿದೆ. ಅಷ್ಟೇ ಅಲ್ಲದೆ ಕಾಗೆಗಳು ಅಂತ ಅಂದ್ರೇ ಅಜ್ಜ, ಮುತ್ತಾತ ಹೀಗೆ ಪೂರ್ವಜರ ಲೆಕ್ಕವನ್ನು ಹಾಕ್ತಾರೆ.
ಹಾಗಿದ್ದಾಗ ಅವುಗಳಿಗೆ ಒಂದು ಆಹಾರವನ್ನು ನೀಡೋದ್ರಿಂದ ನಮಗೆ ಪಿತೃಶಾಪ ಅನ್ನೋದು ಮುಕ್ತಿಯನ್ನು ಸಿಗತ್ತೆ. ಪಿತೃಶಾಪ ಅನ್ನೋದು ತುಂಬಾ ಕೆಟ್ಟದ್ದು. ಅದು ತಲತಲಾಂತರದಿಂದ ಅದು ಮನುಷ್ಯರಿಗೆ ರವಾನೆ ಆಗುತ್ತದೆ. ಹಾಗಾಗಿ ಈ ದೈವ ಶಾಪ ಹೇಗಿರುತ್ತೋ ಹಾಗೇನೆ ಪಿತೃಶಾಪವು ಒಂದು ಅತಿ ಭಯಂಕರವಾದದ್ದು ಅಂತಲೇ ಹೇಳಬಹುದು. ಅಂತಹ ಟೈಮಲ್ಲಿ ಏನಾಗತ್ತೆ, ಮನೆಗಳಲ್ಲಿ ಶುಭ ಕಾರ್ಯ ನಡೆಯೋದಿಲ್ಲ, ಎಲ್ಲ ಕೆಟ್ಟ ಒಂದು ಸಂದರ್ಭಗಳು ಸೃಷ್ಟಿಯಾಗತ್ತೆ. ಹಿಂದಿನಿಂದಲೂ ಬಂದಂತಹ ಸಂಪ್ರದಾಯ ಪಿತೃಪಕ್ಷದಲ್ಲಿ ಒಂದು ಎಡೆಯನ್ನು ಹಾಕಿಬಿಟ್ಟು ಕಾಗೆಯ ನೈವೇದ್ಯ ಹಿಡಿಯೋದು ಉತ್ತಮವಾದದ್ದು. ಹಾಗಾಗಿ ಶುಭ ಫಲ ದೊರೆಯುತ್ತದೆ. ಐದನೇದಾಗಿ ಇರುವೆಗಳಿಗೆ ಆಹಾರ ನೀಡೋದು ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ತರುತ್ತದೆ ಅಂತ ಹೇಳ್ತಾರೆ. ಇರುವೆಗಳಿಗೆ ನಾವು ಆಹಾರವನ್ನು ನೀಡೋದು ಅಂತ ಅಂದರೆ ದೊಡ್ಡ ಆಹಾರ ನೀಡಲಿಕ್ಕೆ ಆಗಲಿಲ್ಲ ನಮ್ಮ ಕೈಲಿ ಅಂದರೆ ಸಕ್ಕರೆಯನ್ನು ಸಹ ನಾವು ಇರುವೆ ಇದ್ದಲ್ಲಿ ಹಾಕಿದರೆ ಅದು ಮನೆಗೆ ಶಾಂತಿಯನ್ನು, ಸಮೃದ್ಧಿಯನ್ನು, ನೆಮ್ಮದಿಯನ್ನು ತಂದುಕೊಡುತ್ತೆ. ಅದು ಹೇಗೆ ಅಂತ ಹೇಳೋದಾದರೆ, ಇರುವೆ ಯಾವತ್ತೂ ಒಂದೇ ಒಂಟಿಯಾಗಿ ಇರೋದಿಲ್ಲ, ಅದಕ್ಕೆ ಅದರ ಸಂಘ ಬೇಕು. ಹಾಗೆಯೇ ಮನೆಯಲ್ಲಿ ಸಹ ಒಗ್ಗಟ್ಟಿನಿಂದ ಇದ್ದರೆ ಮಾತ್ರ ಶಾಂತಿ, ಸಮೃದ್ಧಿ ಎಲ್ಲದೂ ಸಿಗತ್ತೆ. ಒಂದು ಸಲ ಯೋಚನೆ ಮಾಡಿ, ಇರುವೆಗಳು ಒಂದು ಆಹಾರ ಸಿಕ್ತು ಅಂದರೆ ತನ್ನ ಸಹ ಕುಟುಂಬವನ್ನು ಕರ್ಕೊಂಬಂದು ಆ ಆಹಾರವನ್ನು ತಿನ್ನುತ್ತೆ, ಮನೆಗೆ ಒಯ್ಯುತ್ತೆ. ಹಾಗೆಯೇ ಮನೆಯಲ್ಲಿರುವಂತಹ ಮನುಷ್ಯರ ಮನಸ್ಥಿತಿ ಎಲ್ಲ ಚೆನ್ನಾಗಿದ್ರೆ ಮಾತ್ರ ಆ ಮನೆಯಲ್ಲಿ ಶಾಂತಿ, ನೆಮ್ಮದಿ ಇದ್ದ ಅಂದರೆ ಎಲ್ಲದೂ ಸಿಗತ್ತೆ. ನಿಮ್ಮ ಮನೆಯ ಒಳಗಡೆ ಹೂವು ಇರುವೆ ಅಂತ ಕರೀತಾರೆ, ಮೊಟ್ಟೆ ಇರುವೆ ಅಂತಲೂ ಕರೀತವೆ. ಅವುಗಳು ನಿಮ್ಮ ಮನೆಯಲ್ಲಿ ಕಾಣಿಸ್ಕೊಂಡ್ರೆ ಅದಕ್ಕೆ ಸಕ್ಕರೆಯನ್ನು ನೀಡಿ ತುಂಬ ಉತ್ತಮವಾದಂತಹ ಫಲ ಸಿಗತ್ತೆ. ಆರನೇದಾಗಿ ಆನೆಗಳಿಗೆ ಆಹಾರ ನೀಡೋದು ದುಃಖ ಮತ್ತು ಪಾಪಗಳಿಂದ ಮುಕ್ತಿ ಸಿಗತ್ತೆ ಅಂತ ಹೇಳ್ತಾರೆ. ಆನೆಯನ್ನು ದೇವರಿಗೆ ಹೋಲಿಸ್ತಾರೆ, ಗಜರಾಜ, ಲಕ್ಷ್ಮಿ ಅಂತಾನೆ ಕರೀತಾರೆ. ಹೀಗಿದ್ದಾಗ ಅವುಗಳಿಗೆ ಆಹಾರ ನೀಡೋದ್ರಿಂದ ಪಾಪಕರ್ಮಗಳು ಮುಕ್ತಿಗಳು ಸಿಗತ್ತೆ ಅಂತ ಹೇಳ್ತಾರೆ. ನಿಮಗೆ ಯಾರ ಹತ್ರನೂ ಹೇಳ್ಕೊಳ್ಳಿಕ್ಕೆ ಸಾಧ್ಯವಾಗದಂತಹ ದುಃಖಗಳು, ನೋವುಗಳು ಇದ್ದಂಥ ಸಮಯದಲ್ಲಿ ನೀವು ಆನೆಗಳಿಗೆ ಆಹಾರ ನೀಡೋದು ತುಂಬಾ ಉತ್ತಮವಾದದ್ದು. ಹಿಂದಿನ ಜನ್ಮಗಳಲ್ಲಿ ಮಾಡಿರುವಂತಹ ಪಾಪ ಕರ್ಮಗಳಿಗೂ ಸಹ ನಾವು ಈ ಜನ್ಮದಲ್ಲಿ ಪ್ರಾಯಶ್ಚಿತ್ತವನ್ನು ಮಾಡ್ಕೋಬೇಕಾಗತ್ತೆ. ಅಂತಹ ಟೈಮಲ್ಲಿ ನಾವು ಈ ಕೆಲಸವನ್ನು ಮಾಡೋದು ಉಪಯುಕ್ತವಾಗಿದೆ. ಅರಣ್ಯ ವಲಯಕ್ಕೆ ಸೇರಿದಂತಹ ಒಂದು ಜಾಗಗಳಲ್ಲಿ ಆನೆಗಳು ರಸ್ತೆಗೆ ಬಂದು ಆಹಾರಕ್ಕಾಗಿ ಪ್ರಯಾಣಿಕರನ್ನು ಒಂದು ಕೇಳ್ತಾ ಇರುತ್ತೆ, ಆಹಾರವನ್ನು ಕೊಡಿ, ಹಣ್ಣನ್ನು ಕೊಡಿ ಅಂತ ಹೇಳಿಬಿಟ್ಟು. ಎಷ್ಟೊಂದು ಒಂದು ವಿಪರ್ಯಾಸ ನೋಡಿ. ಅವುಗಳಿಗೆ ಆಹಾರ ನೀಡೋದು ಸಹ ಶುಭ ಫಲವಾಗಿದೆ. ಏಳನೇದಾಗಿ ಮಂಗಗಳಿಗೆ ಆಹಾರ ನೀಡುವುದು ಶತ್ರುಗಳು ಹಾಗೂ ಅಪಘಾತಗಳಿಂದ ಮುಕ್ತಿಯನ್ನು ಸಿಗತ್ತೆ ಅಂತ ಹೇಳ್ತಾರೆ. ಟೂರಿಸ್ಟ್ ಪ್ಲೇಸ್ಗಳಲ್ಲಿ, ದೇವಸ್ಥಾನಗಳ ಸ್ಥಳಗಳಲ್ಲಿ ಮಂಗಗಳು ಹೆಚ್ಚಾಗಿ ಕಾಣಿಸ್ತವೆ. ಅಷ್ಟೇ ಅಲ್ಲದೆ ಅವುಗಳು ಆಹಾರಕ್ಕಾಗಿ ಜನರನ್ನ ಬೇಡ್ತವೆ. ಇಂತಹ ಸಮಯದಲ್ಲಿ ಅವುಗಳಿಗೆ ಆಹಾರವನ್ನು ನೀಡುವುದು ಉತ್ತಮವಾದಂತಹ ಫಲವನ್ನು ಕೊಡುತ್ತದೆ. ಮಂಗನನ್ನ ಆಂಜನೇಯನ ಪ್ರತಿರೂಪ ಅಂತಲೇ ಕರೀತಾರೆ. ಹಾಗಿದ್ದಾಗ ಅವುಗಳಿಗೆ ಆಹಾರ ನೀಡೋದ್ರಿಂದ ನಮಗೆ ಶತ್ರು ವಿಮೋಚನೆಗಾಗಿ ಆಂಜನೇಯನನ್ನು ಯಾವ ರೀತಿ ಜಪಿಸಿದರೆ ಒಂದು ಪರಿಹಾರ ಸಿಗತ್ತೋ ಅದೇ ರೀತಿ ಮಂಗಗಳಿಗೆ ಆಹಾರ ನೀಡೋದ್ರಿಂದ ಅಪಘಾತದ ಸಮಯದಲ್ಲಿ ಅದು ನಮಗೆ ರಕ್ಷಣೆಯನ್ನು ನೀಡುತ್ತೆ ಅಂತ ಹೇಳುತ್ತಾರೆ. ಎಂಟನೇದಾಗಿ ಪಕ್ಷಿಗಳಿಗೆ ಆಹಾರ ನೀಡುವುದು ಬುದ್ಧಿವಂತಿಕೆ ಮತ್ತು ಸಂಪತ್ತಿನ ಲಾಭ ಅಂತ ಕರೀತಾರೆ. ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಅವು ಅವರಿಂದ ಆ ಪಕ್ಷಿಗಳಿಗೆ ಒಂದು ಅನ್ನವನ್ನು ನೀಡೋದ್ರಿಂದ, ಆಹಾರವನ್ನು ನೀಡೋದ್ರಿಂದ ಅವರಿಗೆ ಒಂದು ಬುದ್ಧಿವಂತಿಕೆಯ ಬೆಳವಣಿಗೆ ಜಾಸ್ತಿ ಆಗತ್ತೆ. ಪಕ್ಷಿಗಳಿಗೆ ಆಹಾರ ನೀಡೋದ್ರಿಂದ ಆ ಪಕ್ಷಿಗಳಲ್ಲಿರುವಂತಹ ಕ್ರಿಯಾಶೀಲತೆ ಮನುಷ್ಯರಿಗೂ ಬರ್ ಹೇಳ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ malnadhomevlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.